ಕೊಹ್ಲಿಗೆ ತುಂಬಾ ಅಹಂಕಾರ, ಒಂದ್ ಸೆಲ್ಫಿ ಕೂಡ ಒಂದೇ ಕೊಡ್ಲಿಲ್ಲ. ಈ ತರ ತುಂಬಾ ಜನ ಹೇಟರ್ಗಳು ಬೊಬ್ಬೆ ಹೊಡಿತಾ ಇದ್ದಾರೆ. ಲೋ ಹೇಟರ್ಗಳ, ಒಂದ್ ಅರ್ಥ ಮಾಡ್ಕೋರಿ ನೀವು. ದೇಶಕ್ಕೋಸ್ಕರನೇ ಆಡ್ತಾ ಇರುವಂತ ವ್ಯಕ್ತಿ ಯಾರೋ ವಿಕೆಟ್ ತೆಗ್ದಾಗ ತಾನೇ ವಿಕೆಟ್ ತೆಗ್ದೆ ನನ್ನ ತಂಡ ಗೆಲ್ಲುತ್ತೆ, ನನ್ನ ದೇಶ ಗೆಲ್ಲುತ್ತೆ ಅಂತ ಕೂಗಾಡಿ ಹಾರಾಟುವಂಥ ವ್ಯಕ್ತಿ ನಿಜವಾಗ್ಲೂ ಆ ಸೈನಿಕರು ಅಲ್ಲಿ ಬೌಂಡ್ರಿಯಲ್ಲಿ ಹೋರಾಡ್ತಾ ಇದ್ರೆ, ಇಲ್ಲಿ ಕ್ರಿಕೆಟ್ ಬೌಂಡ್ರಿಯಲ್ಲಿ ತನ್ನ ದೇಶಕ್ಕೋಸ್ಕರ ಹೋರಾಡುವಂಥ ವ್ಯಕ್ತಿ ನಿಜವಾಗ್ಲೂ ಸೈನಿಕೆ ಅವಮಾನ ಮಾಡೋಕ್ಕೆ ಸಾಧ್ಯ ಏನ್ರೋ? ಯಾಕ್ರೋ ಈ ಥರ ವಿರಾಟ್ ಕೊಹ್ಲಿ ಅಂದರೆ ಉರ್ಕೊಂಡು ಸಾಯ್ತೀರ? ಅವ್ರ ಮನಸ್ಸಲ್ಲಿ ಯಾವತ್ತಿಗೂ ಸೈನಿಕರ ಮೇಲೆ ಆಗಲಿ ಸೋಲ್ಜರ್ಸ್ ಮೇಲೆ ಆಗಲಿ ನೆಗೆಟಿವ್ ಥಾಟ್ಗಳು ಇಲ್ಲ ಕಣ್ರೋ. ನೀವ್ಯಾಕ್ರೋ ಆ ರೀತಿ ಕ್ರಿಯೇಟ್ ಮಾಡ್ತಾ ಇದ್ದೀರಾ? He loves military, he loves India ಕಣ್ರೋ. ಅಲ್ಲಿ ಸೆಲ್ಫಿ ಕೊಡದೇ ಇರೋಕ್ಕೆ ಸುಮಾರು ಕಾರಣಗಳಿದೆ. ಸೆಕ್ಯೂರಿಟಿ ಇಶ್ಯೂಸ್ ಇರುತ್ತೆ, ಅವ್ರ ಪ್ರೋಟೋಕಾಲ್ ಇರುತ್ತೆ, ಎಲ್ಲ ಇರುತ್ತೆ. ಆಮೇಲೆ ಒಂದು ವೇಳೆ ಏನಾದರೂ ಅಲ್ಲಿ ಒಬ್ರಿಗೆ ಸೆಲ್ಫಿ ಕೊಟ್ಟರೆ ಎಲ್ಲ ಗುಂಪು ಸೇರ್ಕೊಂಡ್ಬಿಡ್ತಾರೆ. ಆಮೇಲೆ ಜನಸಾಮಾನ್ಯರಿಗೆ ಕಷ್ಟ ಆಯಿತು ಅಂತ ಹೇಳೋರು ನೀವೇ. ಆಮೇಲೆ ಒಂದು ವೇಳೆ ಏನಾದರೂ ಆ ಸೈನಿಕರಿಗೆ ಮಾತ್ರ ಸೆಲ್ಫಿ ಕೊಟ್ಬಿಟ್ಟು ಹೋಗಿದ್ದಿದ್ರೆ ನೀವೇನು ಹೇಳ್ತಾ ಇದ್ರಿ? ಸೈನಿಕರಿಗೆ ಮಾತ್ರ ಕೊಟ್ಬಿಟ್ರು, ಫ್ಯಾನ್ಸ್ಗೆ ಅವಾಯ್ಡ್ ಮಾಡಿಬಿಟ್ರು, ಜನರಲ್ ಪಬ್ಲಿಕ್ಗೆ ಅವಾಯ್ಡ್ ಮಾಡಿಬಿಟ್ರು, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಇಲ್ಲ, ಒಂದ್ ಹೇಳ್ತೀನಿ ಕಣ್ರೋ, ಜೈ ಜವಾನ್, ಜೈ ಕಿಸಾನ್, ಜೈ ವಿರಾಟ್.